ಅರವತ್ತ ಒಂಬತ್ತಕ್ಕೆ ಐದು ಲೆಸ್ಸು. ಅರವತ್ತೊಂಬತ್ತಕ್ಕೆ ಐದು ಲೆಸ್ಸು ಬೇಡ. ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಐದು ರೂಪಾಯಿ, ಐನೂರ ಐದು ರೂಪಾಯಿ ಎ ಪಿ. ಮೂವತ್ತ ಮೂರಕ್ಕೆ ಎರಡು ಲೆಸ್ಸು. ಮುನ್ನೂರು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರ ಐದು ರೂಪಾಯಿ, ನಾನೂರ ಹತ್ತು, ನಾನೂರ ಹತ್ತು ರೂಪಾಯಿ, ನಾನೂರ ಹದಿನೈದು ರೂಪಾಯಿ, ನಾನೂರ ಇಪ್ಪತ್ತು ರೂಪಾಯಿ, ನಾನೂರ ಇಪ್ಪತ್ತೈದು ರೂಪಾಯಿ, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತು, ನಾನೂರ ಮೂವತ್ತೈದು ರೂಪಾಯಿ, ನಾನೂರ ಮೂವತ್ತೈದು ರೂಪಾಯಿ ಎಸ್.
ಐದು ರೂಪಾಯಿ, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತು ರೂಪಾಯಿ ಎ ಪಿ. ಅರವತ್ನಾಲ್ಕಕ್ಕೆ ಮುನ್ನೂರ ಐವತ್ತು, ನಾನೂರು, ಐದು, ನಾನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ನಲವತ್ತು ರೂಪಾಯಿ, ನಲವತ್ತೈದು ರೂಪಾಯಿ, ಐವತ್ತು ರೂಪಾಯಿ, ನಾನ್ನೂರ ಐವತ್ತು, ಐವತ್ತೈದು, ಸೂಪರ್ ಬರ್ತೆ, ಅರವತ್ತೈದು, ಎಪ್ಪತ್ತು, ನಾನ್ನೂರ ಎಪ್ಪತ್ತು ರೂಪಾಯಿ, ನಾನ್ನೂರ ಎಪ್ಪತ್ತು ರೂಪಾಯಿ ಎಂ ಸಿ ಎಸ್.
ಅರವತ್ತು ರೂಪಾಯಿ, ಇಪ್ಪತ್ತು, ಐವತ್ತೊಂಬತ್ತು, ಐವತ್ತೊಂಬತ್ತಕ್ಕೆ ನಾಲ್ಕು ಲೆಸ್ಸು ಬೇಡ. ಮುನ್ನೂರ ಅರವತ್ತು, ಐವತ್ತೊಂಬತ್ತಕ್ಕೆ ನಾಲ್ಕು ಲೆಸ್ಸು. ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಇಪ್ಪತ್ತೈದು ರೂಪಾಯಿ. ಮೂರು ಲೆಸ್ಸು ಬೇಡ.
ಮುನ್ನೂರೈವತ್ತು.
ಎಂತ?
ಮುನ್ನೂರೈವತ್ತು.
ಐವತ್ತೊಂದಕ್ಕೆ ಮೂರು ಲೆಸ್ ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು ರೂಪಾಯಿ ಲಕ್ಷ್ಮಿ. ತೊಂಬತ್ತ ಏಳಕ್ಕೆ ಆರು ಲೆಸ್ ಮುನ್ನೂರು ರೂಪಾಯಿ, ಮುನ್ನೂರು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಹದಿನೈದು, ನಾನೂರ ಹದಿನೈದು ರೂಪಾಯಿ ಎಸ್. ನೂರ ಇಪ್ಪತ್ತೆಂಟು ನೂರ ಇಪ್ಪತ್ತೆಂಟಕ್ಕೆ ಎಂಟು ಲೆಸ್ ಬೇಟ್.
ನೂರ ಇಪ್ಪತ್ತೆಂಟಕ್ಕೆ ಎಂಟು ನಾನ್ನೂರು ರೂಪಾಯಿ.
ನೂರ ಇಪ್ಪತ್ತೆಂಟಕ್ಕೆ ಎಂಟು ಲೆಸ್ ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐ- ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಅರವತ್ತು ರೂಪಾಯಿ ಎ ಪಿ. ಇಪ್ಪತ್ತೊಂದು
ಏನಾರು ಮಾಡಲ್ಲ.
ನೂರ ನಲವತ್ತೊಂದಕ್ಕೆ ಒಂಬತ್ತು ಲೆಸ್ ಬೇಟ್.
ಹಂಗಾಗತ್ತಲ್ಲ.
ನಲವತ್ತೊಂದಕ್ಕೆ ಒಂಬತ್ತು ಲೆಸ್ ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ ಎ ಪಿ.
ಐನೂರು ರೂಪಾಯಿ ಬಿಡ. ಹತ್ತು ಬಿಡ. ಇಪ್ಪತ್ತು, ಮೂವತ್ತು,
ಮೂರು ಲೆಸ್ಸು ನಲವತ್ತು ಮೂರು ಲೆಸ್ಸು ಮುನ್ನೂರು, ಮುನ್ನೂರ ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐವತ್ತು, ನಾನೂರ ಐವತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐ- ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಇಪ್ಪತ್ತೈದು ರೂಪಾಯಿ ಲಕ್ಷ್ಮಿ.
ನಾನೂರು, ನಾನೂರು, ಐವತ್ತು, ಐನೂರು, ಹತ್ತು, ಇಪ್ಪತ್ತು.
ತೊಂಬತ್ತೆಂಟು ಸುರ ಇಲ್ಲಪ್ಪ ಇದು.
ಇದೆ ಕಲರ್
ಆರು ಲೆಸ್ಸು ಬೇಟ್.
ಆ ಕೇಕು ಅದೇ ಕಲರ್.
ಆರು ಲೆಸ್ಸು ಬೇಟ್.
ನಾನೂರ ಐವತ್ತು,
ನಾನೂರು ರೂಪಾಯಿ.
ನಾನೂರ ಐವತ್ತು.
ತೊಂಬತ್ತೆಂಟಕ್ಕೆ ಆರು ಲೆಸ್ ನಾನೂರು, ನಾನೂರ ಐವತ್ತು, ನಾನೂರ ಐವತ್ತು ರೂಪಾಯಿ, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾ- ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ಮೂವತ್ತೈದು ರೂಪಾಯಿ ಎಸ್ ಎಂ ಎಸ್.
ಅರವತ್ತು, ಎಂಬತ್ತು, ತೊಂಬತ್ತು, ಐನೂರ ಬಿಡ. ಇಪ್ಪತ್ತು, ಮೂವತ್ತು.